ಯಕ್ಷಾಂಜನೇಯ ಪ್ರಶಸ್ತಿ ಎನ್ನುವುದು ಆಂಜನೇಯ ಯಕ್ಷಗಾನ ಸಂಘ ಕಳೆದ ಒಂದು ಹತ್ತು ವರ್ಷಗಳಿಂದ ನೀಡಿಕೊಂಡು ಬಂದಿರುವಂಥ ಒಂದು ಪ್ರಶಸ್ತಿ. ವಾರ್ಷಿಕವಾಗಿ ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮಗಳು ಎಲ್ಲ ಯಕ್ಷಗಾನ ಸಂಘಗಳಲ್ಲಿ ಇರ್ತದೆ. ಆದರೆ ಅದಕ್ಕೊಂದು ವಿಶಿಷ್ಟವಾದಂತಹ ಹೆಸರನ್ನು ನೀಡಿ ಆ ಪ್ರಶಸ್ತಿಯೊಂದಿಗೆ ಒಂದಿಷ್ಟು ಮೊತ್ತವನ್ನು ನೀಡಿ ಗೌರವಿಸುವಂಥ ಒಂದು ಪರಿಪಾಠ ಒಂದು ಉತ್ತಮವಾದಂಥ ಯೋಜನೆ ಅಂತ ನಾವೆಲ್ಲರೂ ಭಾವಿಸಿದವರು. ಈ ವರ್ಷ ಈ ಒಂದು ಪ್ರಶಸ್ತಿಗೆ ಆಯ್ಕೆಯಾದವರು ಧರ್ಮಸ್ಥಳದ ಬಿ ಭುಜಬಲಿ, ನಿವೃತ್ತ ಮುತ್ಸದ್ದಿಯವರು. ಇಷ್ಟು ಹೇಳಿದರೆ ಅವರ ಪರಿಚಯ ಎಲ್ರಿಗೂ ಆಗ್ತದೆ. ಭುಜಬಲಿ ಎನ್ನುವಂಥ ಹೆಸರನ್ನು ಕೇಳಿದರೆ ಸಾಕು, ಅವರ ಬಗ್ಗೆ ಮತ್ತೆ ಬೇರೆ ಪರಿಚಯ ಆಗಲಿ ಅಥವಾ ಬೇರೆ ರೀತಿಯ ವಿವರಣೆ ಆಗಲಿ ಬೇಡ. ಪ್ರಾಯಶಃ ನಮ್ಮ ಎಲ್ಲರೂ ಧರ್ಮಸ್ಥಳ ಕ್ಷೇತ್ರವನ್ನು ಸಂದರ್ಶನ ಮಾಡಿದವರು ಭುಜಬಲಿಯವರನ್ನು ಒಂದಲ್ಲ ಒಂದು ರೀತಿಯಲ್ಲಿ ಅವರನ್ನು ನೋಡಿರ್ಬೋದು, ಮಾತನಾಡದೇ ಇದ್ದಿರ್ಬೋದು, ಆದರೆ ನೋಡಿರ್ತೀರಿ ಎಲ್ಲರೂ. ಅಂಥ ಒಂದು ಆಕರ್ಷಕ ವ್ಯಕ್ತಿತ್ವ, ಒಂದು ನೋಡುವಾಗಲೇ ಅವರನ್ನು ನಮಗೆ ಗೊತ್ತಾಗ್ತದೆ. ಒಬ್ಬ ಸರಳ ಸಜ್ಜನನಾಗಿ ಅವರು ಕಾಣಿಸಿಕೊಳ್ತಾರೆ. ಅವರ ಮುಖದಲ್ಲಿ ಮೂಡುವಂಥ ಒಂದು ಮಂದಹಾಸ ಇರ್ಬೋದು, ನಾವೇನಾದರೂ ಮಾತಾಡಿದರೆ ಅದನ್ನೊಂದು ಕೇಳುವಂಥ ರೀತಿ ಇರ್ಬೋದು, ಅಥವಾ ತನ್ನಿಂದ ಏನಾದರೂ ಸಹಾಯ ಆಗಬೇಕು ಅಂತಾದರೆ ಅದನ್ನು ಮಾಡುವಂಥ ಒಂದು ವಿಧಾನ ಇರ್ಬೋದು. ಇದೆಲ್ಲ ಅವರಲ್ಲಿ ಒಂದು ರಕ್ತಗತವಾಗಿ ಬಂದಂತಹ ಒಂದು ಗುಣ ಅಂತ ನಾನು ಭಾವಿಸ್ತೇನೆ. ಆಂಜನೇಯ ಯಕ್ಷ ಯಕ್ಷಾಂಜನೇಯ ಪ್ರಶಸ್ತಿಯನ್ನು ಈವರೆಗೆ ಪಡೆದವರು ತುಂಬ ಜನ ಇದ್ದಾರೆ. ಎಲ್ಲರೂ ಹೆಸರುವಾಸಿಯಾದವರು. ಎಲ್ಲರ ಹೆಸರನ್ನು ನಾನು ಹೇಳುವುದಿಲ್ಲ, ಹೇಳಿದರೆ ಅದೇ ಒಂದು ಐದು ನಿಮಿಷ ಬೇಕಾದೀತು. ರಾಮದಾಸ್ ಸಾಮ್ಗರು, ಪದ್ಯಾಣ ಶಂಕರನಾರಾಯಣ ಭಟ್ರು, ಪುರುಷೋತ್ತಮ ಪೂಂಜರು, ಪೂಕಾಳ ಲಕ್ಷ್ಮೀನಾರಾಯಣ ಭಟ್ರು, ಮೂಡಂಬೈಲು ಗೋಪಾಲಕೃಷ್ಣ ಶಾಸ್ತ್ರಿ ಇತ್ಯಾದಿ ಹೆಸರುಗಳು ಇದರಲ್ಲೆಲ್ಲ ಕಾಣಿಸಿಕೊಳ್ತದೆ. ನೋಡಿ, ಇವರೆಲ್ಲ ಯಕ್ಷಗಾನದ ಕಲಾವಿದರಾಗಿದ್ದವರು. ಒಂದ ಭಾಗವತರಾಗಿರಬೇಕು, ಇಲ್ಲದಿದ್ದರೆ ಅರ್ಥಧಾರಿಗಳಾಗಿರಬೇಕು, ಇಲ್ಲದಿದ್ದರೆ ವೇಷಧಾರಿಗಳಾಗಿರಬೇಕು. ಈ ರೀತಿ ಸಾಧನೆ ಮಾಡಿದಂತಹ ವ್ಯಕ್ತಿಗಳನ್ನು ಆಂಜನೇಯ ಯಕ್ಷಗಾನ ಸಂಘದಿಂದ ಈವರೆಗೆ ಆ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಆದರೆ ಈ ಬಾರಿ ಭುಜಬಲಿಯವರನ್ನು ಗೌರವಿಸ್ತಾ ಇದ್ದಾರೆ. ಆದರೆ ಇವರು ಯಕ್ಷಗಾನ ಕಲಾವಿದರಲ್ಲ. ಅಲ್ಲಿಗೆ ಮುಗಿಯುವುದಿಲ್ಲ. ಯಕ್ಷಗಾನ ಕಲಾವಿದರಲ್ಲದೇ ಇದ್ದರೂ ಕಲೆಯನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸಬಹುದು, ಆ ಕಲೆಯ ಬಗ್ಗೆ ಏನೆಲ್ಲ ಕೆಲಸಗಳನ್ನು ಮಾಡಬಹುದು ಎನ್ನುವುದನ್ನು ಅವರು ತಾಳಮದ್ದಳೆ ಇರ್ಬೋದು, ಯಕ್ಷಗಾನ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಮಾಡಿ ತೋರಿಸಿದವರು. ಪ್ರಾಯಶಃ ಧರ್ಮಸ್ಥಳದಲ್ಲಿ ಒಂದು ಕರ್ತವ್ಯದಲ್ಲಿ ಇದ್ದುಕೊಂಡು ಇಪ್ಪತ್ನಾಲ್ಕು ಇಂಟು ಏಳು ಅವಧಿಯ ಒಂದು ಕೆಲಸದ ಒತ್ತಡದ ಮಧ್ಯದಲ್ಲಿ ಅವರು ಇಷ್ಟೆಲ್ಲ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದರೆ ಅದು ನಂಬುವಂಥ ವಿಚಾರ ಅಲ್ಲ. ಆದರೆ ಅದನ್ನು ಅವರು ಮಾಡಿದ್ದಾರೆ.
ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ನಾನು ಧರ್ಮಸ್ಥಳಕ್ಕೆ ನನ್ನ ಪ್ರೌಢಶಾಲಾ ಶಿಕ್ಷಣಕ್ಕೆ ಅಂತ ತೆರಳಿದವ. ಆ ಸಂದರ್ಭದಿಂದ ನಾನು ಅವರನ್ನು ನೋಡ್ತಾ ಇದ್ದೇನೆ. ಆಗ ಸರ್ವಧರ್ಮ ಸಮ್ಮೇಳನ, ಸಾಹಿತ್ಯ ಸಮ್ಮೇಳನ ಆಗ್ತಾ ಇದ್ದಂಥ ದೇವಸ್ಥಾನದ ಒಂದು ಎಡಭಾಗದಲ್ಲಿ ಒಂದು ಪೋಸ್ಟ್ ಆಫೀಸ್ ಇತ್ತು. ಆ ಪೋಸ್ಟ್ ಆಫೀಸಿನಲ್ಲಿ ಎಮ್ ಒ ಸೆಕ್ಷನ್ನಲ್ಲಿ ಅವರು ಕೆಲಸ ಮಾಡ್ತಾ ಇದ್ದದನ್ನು ನಾನು ಈಗಲೂ ನನ್ನ ಕಣ್ಣ ಮುಂದೆ ಅದು ಕಟ್ತಾ ಇದೆ. ಆರಂಭದಲ್ಲಿ ಅವರು ಅಲ್ಲಿ ಕೆಲಸ ಮಾಡ್ತಾ ಇದ್ದದ್ದು ಎಮ್ ಒ ವಿಭಾಗ, ದೇವಸ್ಥಾನಕ್ಕೆ ಬರುವಂಥ ಭಕ್ತರ ಕಾಣಿಕೆ ಇತ್ಯಾದಿಗಳನ್ನೆಲ್ಲ ಪಟ್ಟಿ ಮಾಡಿಕೊಂಡು ಅವರಿಗೆ ಪ್ರಸಾದ ಇತ್ಯಾದಿ ದಾಖಲೆಗಳನ್ನು ನಿರ್ವಹಿಸುವಂಥ ಒಂದು ಕೆಲಸ. ಎಸ್ ಎಲ್ ಸಿ ಮಾಡಿದ್ದು ಅವರು ಧರ್ಮಸ್ಥಳದಲ್ಲಿ. ಮೂಲತಃ ಅವರು ಹುಟ್ಟಿದ್ದು ಬಂಗಾಡಿಯಲ್ಲಿ. ಬಂಗಾಡಿಯಲ್ಲಿ ಅಂತ ಹೇಳಿದರೆ ಸಾಕಾಗೋದಿಲ್ಲ, ಬಂಗಾಡಿಯ ಅರಸು ಮನೆತನದಲ್ಲಿ ಅವರು ಹುಟ್ಟಿದವರು. ಹಾಗಾಗಿ ಒಂದು ಸಾಂಪ್ರದಾಯಿಕವಾದಂಥ ಅರಸು ಮನೆತನದ ಹಿನ್ನೆಲೆಯಿಂದ ಬಂದಂಥ ಅವರು, ಅವರ ತಂದೆ, ಅವರ ತಂದೆಯ ತಂದೆ ಧರ್ಮಸ್ಥಳದ ನಿಕಟ ಸಂಪರ್ಕದಲ್ಲಿದ್ದವರು ಮತ್ತು ಅಲ್ಲಿ ಸೇವೆಯನ್ನು ಸಲ್ಲಿಸಿದವರು. ಈ ಹಿನ್ನೆಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಅವರು ಬಂಗಾಡಿಯಲ್ಲಿ ಪಡೆದು ಮುಂದಕ್ಕೆ ಧರ್ಮಸ್ಥಳಕ್ಕೆ ಬಂದು ಧರ್ಮಸ್ಥಳದ ಬೀಡಿನಲ್ಲಿಯೇ ವಾಸ್ತವ್ಯ ಇದ್ದುಕೊಂಡು ಎಸ್ ಎಲ್ ಸಿಯನ್ನು ಮುಗಿಸಿದವರು. ಆ ಬಳಿಕ ನಮ್ಮ ಈಗಿನ ಕಾವಂದರು ಅವರನ್ನು ಬೇರೆ ಬೇರೆ ರೀತಿಯಲ್ಲಿ ಅಲ್ಲಿ ಉದ್ಯೋಗಕ್ಕೆ ತೊಡಗಿಸಿಕೊಂಡರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವರು ದೇವಳದ ಕಿರಿಯ ಪಾರುಪತ್ಯಗಾರರಾಗಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಆರಂಭ ಮಾಡ್ತಾರೆ. ನಿಮಗೆ ಗೊತ್ತಿರ್ಬೋದು ಪಾರುಪತ್ಯಗಾರರಂದರೆ ಎಷ್ಟು ಜವಾಬ್ದಾರಿ ಇದೆ ಅಂತ. ನಾವೀಗ ಧರ್ಮಸ್ಥಳಕ್ಕೆ ಹೋದಾಗ ಎದುರು ಭಾಗದಲ್ಲಿ ಒಂದು ಕೌಂಟರ್ ಕಾಣಿಸ್ತದೆ, ಸೇವಾ ಚೀಟಿಗಳನ್ನು ವಿತರಿಸುವಂಥ ಒಂದು ವಿಭಾಗ. ಅಷ್ಟೇ ಅವರ ಕೆಲಸ ಅಲ್ಲ, ಬೇರೆ ತುಂಬ ಜವಾಬ್ದಾರಿಗಳಿದೆ. ಅಂಥ ಸೇವಾ ಅಂಥ ಒಂದು ವಿಭಾಗದಲ್ಲಿ ಕೂಡ ಅವರು ಪಾರುಪತ್ಯಗಾರರಾಗಿ ಸೇವೆ ಸಲ್ಲಿಸಿದ್ದಾರೆ ಸುಮಾರು ಇಪ್ಪತ್ತೆರಡು ವರ್ಷಗಳ. ಆಮೇಲೆ ಮುಖ್ಯ ಪಾರುಪತ್ಯಗಾರರಾಗಿ ಕೂಡ ಅವರು ಸೇವೆ ಸಲ್ಲಿಸಿದ್ದಾರೆ. ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಅವರು ಆ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಆ ಬಳಿಕ ಅವರಿಗೆ ಬಡ್ತಿ ಅಥವಾ ಏನೋ ಒಂದು ಹುದ್ದೆಯಲ್ಲಿ ಬಡ್ತಿ ಬರ್ತದೆ, ಮುತ್ಸದ್ದಿ. ಮುತ್ಸದ್ದಿ ಅಂದರೆ ಮ್ಯಾನೇಜರ್ ಎನ್ನುವಂಥ ಒಂದು ಪದದ ಒಂದು ಕನ್ನಡ ರೂಪವನ್ನು ನಾವು ಕಾಣಬಹುದು. ಅವರ ಕೈ ಕೆಳಗೆ ಬೇರೆ ಬೇರೆ ಇದ್ದಾರೆ ಪುನಃ. ಈ ಮುತ್ಸದ್ದಿ ಹುದ್ದೆ ಬಹಳ ಜವಾಬ್ದಾರಿಯುತವಾದದ್ದು. ಧರ್ಮಸ್ಥಳದಂಥ ಕ್ಷೇತ್ರದಲ್ಲಿ ನಡೆಯುವಂತಹ ಎಲ್ಲ ಕಡೆಗೂ, ಅದು ಅನ್ನಛತ್ರ ಇರ್ಬೋದು, ದೇವಸ್ಥಾನ ಇರ್ಬೋದು, ಅಥವಾ ಇತರ ಸೇವಾ ವಿಭಾಗಗಳು ಯಾವುದೆಲ್ಲ ಇದೆ, ಅಲ್ಲಿಗೆ ಎಲ್ಲ ವಸ್ತುಗಳು ವರ್ಗಾವಣೆಯಾಗುವುದು ಜಮಾ ಉಗ್ರಾಣದಿಂದ.
ಅದಲ್ಲದೆ ಅಲ್ಲಿ ಒಂದು ವಸ್ತು ದಾಖಲಾಗದೆ ಆವಕ ಮತ್ತು ಜಾವಕ ಬರುವಂಥದ್ದು ಮತ್ತು ಹೋಗುವಂಥದ್ದು ಇದೆಲ್ಲ ಅಲ್ಲಿ ದಾಖಲಾಗಿ ಮತ್ತೆ ಅದು ಬೇರೆ ಬೇರೆ ಕಡೆಗಳಿಗೆ ಹೋಗ್ತದೆ. ಅಷ್ಟು ಒಂದು ಜವಾಬ್ದಾರಿಯುತವಾದ, ನೀವು ಧರ್ಮಸ್ಥಳದ ಜಮಾ ಉಗ್ರಾಣ ನೋಡಿದರೆ ಗೊತ್ತಿರ್ಬೋದು, ಅಲ್ಲಿ ಒಳಗೆ ಹೋಗಲಿಕ್ಕೆ ಅವಕಾಶ ಇದೆ. ಅದು ಇತ್ತೀಚೆಗೆ ಸ್ವಲ್ಪ ಹೆಚ್ಚು ಒಂದು ಪ್ರವಾಸಿ ಕೇಂದ್ರವಾಗಿ ಕೂಡ ಒಂದು ಗುರುತಿಸಲ್ಪಟ್ಟಂಥ, ಮೊದಲೆಲ್ಲ ಅಷ್ಟು ಗೊತ್ತಿರಲಿಲ್ಲ ಯಾರಿಗೂ. ಆದರೆ ಈಗ ಅದು ಅಲ್ಲಿ ಹೋಗಿ ನೋಡುವಂಥದ್ದು, ಅಲ್ಲಿಯ ಒಂದು ರೆಕಾರ್ಡನ್ನು ನೋಡುವಂಥ, ಅಲ್ಲಿ ಅದನ್ನು ಹಳೆಯ ಕ್ರಮದಲ್ಲಿ ಈಗಲೂ ಮಾಡ್ತಾ ಇದ್ದಾರೆ. ಹಿಂದಿನ ಸಿಸ್ಟಮ್ ಏನಿದೆ ಆ ಪುಸ್ತಕವನ್ನೊಮ್ಮೆ ನೋಡಿದರೆ ನಮಗೆ ಆಶ್ಚರ್ಯ ಆಗ್ತದೆ. ಆ ರೀತಿಯ ಒಂದು ಕೆಲಸವನ್ನು ಅವರಲ್ಲಿ ಮಾಡಿದ್ದಾರೆ. ಆ ಬಳಿಕ ಒಟ್ಟು ನಲವತ್ತೆಂಟು ವರ್ಷಗಳ ಸೇವೆ ಅವರದ್ದು ಶ್ರೀ ಕ್ಷೇತ್ರದಲ್ಲಿ ಸಂದಾಯ ಆಗಿದೆ. ಅಷ್ಟಾದರೂ ಅವರಿಗೆ ನಿವೃತ್ತಿ ಅಂತ ಇಲ್ಲ, ಧರ್ಮಸ್ಥಳದಲ್ಲಿ ಇದ್ದಾರೆ ಅಂತಾದರೆ ಅಲ್ಲಿ ನಡೆಯುವಂಥ ಲಕ್ಷ ದೀಪೋತ್ಸವ ಇರ್ಬೋದು, ಸಾಹಿತ್ಯ ಸರ್ವಧರ್ಮ ಸಮ್ಮೇಳನಗಳಿರ್ಬೋದು, ಆಗಾಗ ನಡೆಯುವಂತಹ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು ಇತ್ಯಾದಿಗಳಲ್ಲೆಲ್ಲ ಅವರನ್ನು ತೊಡಗಿಸಿಕೊಳ್ತಾರೆ. ಇದು ಒಂದು ಅವರ ಕಾರ್ಯಕ್ಷೇತ್ರ ಆಯಿತು. ಹೇಳಲಿಕ್ಕೆ ಹೋದರೆ ಸಮಾಜ ಸೇವೆ ಮಾಡಿದ್ದಾರೆ, ಸಹಕಾರಿ ಕ್ಷೇತ್ರದಲ್ಲಿ ದುಡಿದಿದ್ದಾರೆ, ರಾಜಕೀಯದಲ್ಲಿ ದುಡಿದಿದ್ದಾರೆ, ಯಕ್ಷಗಾನ ಕಲಾಪ್ರಸರಣದಲ್ಲಿದ್ದಾರೆ, ಯುವಕ ಮಂಡಳದ ಅಧ್ಯಕ್ಷರಾಗಿ, ಗ್ರಾಮ ಪಂಚಾಯತಿನ ಸದಸ್ಯರಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಈ ಎಲ್ಲ ಹಿನ್ನೆಗಳಲ್ಲಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ಯುವಕ ಮಂಡಲವನ್ನು ಅವರು ಸೇರಿಕೊಂಡ ಬಳಿಕ ಧರ್ಮಸ್ಥಳದಲ್ಲಿ ಅದಕ್ಕೆ ಭಾಳ ದೊಡ್ಡ ಹೆಸರು ಬಂತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಕಾಮನ್ವೆಲ್ತ್ನಿಂದ ಕೂಡ ಅದು ಗುರುತಿಸಲ್ಪಟ್ಟಂಥ ಒಂದು ಯುವಕ ಮಂಡಲ ಆಗಿತ್ತು. ಅದಲ್ಲಿ ಅಲ್ಲಿ ನಡೆಸಿದಂಥ ಆರೋಗ್ಯ ಶಿಬಿರಗಳಿರ್ಬೋದು, ಬೇರೆ ಬೇರೆ ಸಾಮಾಜಿಕ ಸೇವೆಗಳಿರ್ಬೋದು, ಇದೆಲ್ಲವುಗಳಿಂದ ಆಮೇಲೆ ಅಲ್ಲಿ ಕನ್ಯಾಕುಮಾರಿ ಯುವತಿ ಮಂಡಲ ಅಂತ ಇತ್ತು. ಈ ಎರಡು ಸಂಘ ಸಂಸ್ಥೆಗಳು ಸೇರಿಕೊಂಡು ಒಂದು ದೊಡ್ಡ ಕ್ರಾಂತಿಯನ್ನು ಆ ಕಾಲದಲ್ಲಿ ಮಾಡಿದವರು. ಅದೇ ರೀತಿ ಅವರ ಕಲಾ ಸೇ ಸಹಕಾರಿ ಸೇವೆಯನ್ನು ಹೇಳುವುದಾದರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅವರು ಧರ್ಮಸ್ಥಳ ಕೋಆಪರೇಟಿವ್ ಸೊಸೈಟಿ ಅದರ ಒಬ್ಬ ಸದಸ್ಯನಾಗಿ ಸೇರಿಕೊಳ್ತಾರೆ. ಮುಂದಕ್ಕೆ ಉಪಾಧ್ಯಕ್ಷರಾಗ್ತಾರೆ, ಅದರ ಅಧ್ಯಕ್ಷರಾಗ್ತಾರೆ. ನಷ್ಟದಲ್ಲಿದ್ದಂತಹ ಸಂಸ್ಥೆ, ಇವರು ಸೇರುವಾಗ ಅದು ನಷ್ಟದಲ್ಲಿದ್ದಂತಹ ಸಂಸ್ಥೆ, ಸುಮಾರು ಲಕ್ಷಾಂತರ ರೂಪಾಯಿ ನಷ್ಟದಲ್ಲಿತ್ತು. ಆ ನಷ್ಟದಲ್ಲಿರುವಂತಹ ಸಂಸ್ಥೆಯನ್ನು ಲಾಭ ತರುವಂತೆ ಮಾಡಿ ಆ ಸಹಕಾರಿ ಬ್ಯಾಂಕಿಗೆ ರಾಜ್ಯ ಪ್ರಶಸ್ತಿ, ಸಹಕಾರಿ ಮಹಾಮಂಡಳದಿಂದ ಪ್ರಶಸ್ತಿ ಬರುವಂಥ ಒಂದು ಸಾಧನೆಯನ್ನು ಭುಜಬಲಿಯವರು ಮಾಡಿದ್ದಾರೆ. ಇದು ಅವರು ಸಹಕಾರಿ ಕ್ಷೇತ್ರದಲ್ಲಿ ಮಾಡಿದಂಥ ಸಾಧನೆ. ಇದು ನೋಡಿ, ಇವರ ವಿದ್ಯಾಭ್ಯಾಸ ಎಷ್ಟು ಅಂತ ನಾನು ಆಗಲೇ ಹೇಳಿದ್ದೇನೆ, ಎಸ್ ಎಸ್ ಎಲ್ ಸಿ ಮಾತ್ರ. ಆದರೆ ಅವರು ಅಂತಾರಾಷ್ಟ್ರೀಯ ಮಟ್ಟದವರೆಗೆ, ರಾಜ್ಯ ಮಟ್ಟದವರೆಗೆ, ರಾಷ್ಟ್ರೀಯ ಮಟ್ಟದವರೆಗೆ ಒಂದು ಪ್ರಶಸ್ತಿಗಳನ್ನು ತನಗಾಗಿ ವೈಯಕ್ತಿಕವಾಗಿ ಅಲ್ಲದೆ ಒಂದು ಸಂಸ್ಥೆಗೆ ಬರುವಂತೆ ಮಾಡುವಲ್ಲಿ ಅವರ ಕಾರ್ಯವೈಖರಿ ಎಷ್ಟು ಪ್ರಸಿದ್ಧ, ಎಷ್ಟು ಇರ್ಬೋದು ಎನ್ನುವುದನ್ನು ತಾವು ನೋಡಬಹುದು. ನೂತನ ಕಟ್ಟಡದ ಸ್ಥಾಪನೆ ಕೂಡ ಅವರ ಕಾಲದಲ್ಲಿ ಆಗಿದೆ. ಧರ್ಮಸ್ಥಳದ ಹೈಸ್ಕೂಲ್ನ ಪಕ್ಕದಲ್ಲಿ ಸಾಧನ ಎನ್ನುವಂಥ ಒಂದು ಕಟ್ಟಡ ಇದೆ. ಆ ಕಟ್ಟಡವನ್ನು ಸ್ಥಾಪಿಸಿದವರು ಇವರೇ. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ತೊಂಬತ್ತೆಂಟರ ಅವಧಿಯಲ್ಲಿ ಇವರು ಗ್ರಾಮ ಪಂಚಾಯತಿನ ಸದಸ್ಯರಾಗಿಯೂ ಕರ್ತವ್ಯ ನಿರ್ವಹಿಸ್ತಾರೆ. ಇನ್ನು ವಿಶೇಷವಾಗಿ ಅವರು ಹೇಳಬೇಕಾದ್ದು ಯಕ್ಷಗಾನದ ಬಗ್ಗೆ. ಯಕ್ಷಗಾನದ ಕಲಾಪ್ರಸರಣದಲ್ಲಿ ಅವರು ತೊಡಗಿಸಿಕೊಂಡದ್ದು. ಅವರು ಹೇಳ್ತಾರೆ, ಹಿಂದಿನ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ. ಈಗ ಶೇಣಿ ಶಾಮಗರೆಲ್ಲ ಇರುವಾಗ ದಾಖಲೀಕರಣದ ವ್ಯವಸ್ಥೆ ಇತ್ತು. ಮಲ್ಪೆ ಶಂಕರನಾರಾಯಣ ಶಾಮಗರ ಬಗ್ಗೆ ಒಂದೆರಡು ಏನಾದರೂ ದಾಖಲೆಗಳು ಕಾಣಬಹುದು. ಆದರೆ ಅದಕ್ಕಿಂತ ಹಿಂದಿನ ಕಲಾವಿದರದ್ದು ಧ್ವನಿ ಸುರುಳಿ ಆಗಲಿ ಅಥವಾ ಒಂದು ಗ್ರಂಥವಾಗಲಿ ಭಾಳ ಅಪೂರ್ವ, ಸಿಗುವುದೇ ಇಲ್ಲ. ಆದರೆ ಈ ಕ್ಯಾಸೆಟ್ ಯುಗ ಆರಂಭವಾದ ಬಳಿಕ, ಯಕ್ಷಗಾನದ ಧ್ವನಿ ಸುರುಳಿಗಳು ಆರಂಭವಾದ ಬಳಿಕ ಬೇರೆ ಬೇರೆ ಸಂಘ ಬೇರೆ ಬೇರೆ ವ್ಯಕ್ತಿಗಳು ಅಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದರೆ ಭುಜಬಲಿಯವರು ಮಾಡಿದಂಥ ಆ ನಿಟ್ಟಿನ ಕೆಲಸ ಭಾಳ ದೊಡ್ಡದು. ಸುಮಾರು ನೂರಕ್ಕಿಂತಲೂ ಹೆಚ್ಚು ಧ್ವನಿ ಸುರುಳಿಗಳನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ಯಕ್ಷಗಾನದ ಸುಮಾರು ಎಂಬತ್ತರ ದಶಕದಿಂದ ಇಲ್ಲಿಯವರೆಗೆ ಸುಮಾರು ಐವತ್ತು ಒಂದು ಮೂವತ್ತು ನಲವತ್ತು ವರ್ಷಗಳ ಅವಧಿಯಲ್ಲಿ ನಮ್ಮ ಯಕ್ಷಗಾನ ಕ್ಷೇತ್ರದಲ್ಲಿ ಪ್ರಸಿದ್ಧರಾದಂಥ ಅರ್ಥಧಾರಿಗಳಿರ್ಬೋದು, ವೇಷಧಾರಿಗಳಿರ್ಬೋದು, ಇವರನ್ನೆಲ್ಲ ಒಂದು ಬೇರೆ ಬೇರೆ ಪ್ರಸಂಗಗಳಲ್ಲಿ ಸೇರಿಸಿಕೊಂಡು ಆ ಅರ್ಥವನ್ನು ನಾವು ಈಗಲೂ ಕೇಳಲಿಕ್ಕೆ ಸಾಧ್ಯ ಆಗಿದೆ. ಗೀತೋಪದೇಶ ಒಂದು ಉದಾಹರಣೆ ಮಾತ್ರ ಕೊಡ್ತೇನೆ. ಗೀತೋಪದೇಶ ಎನ್ನುವಂಥ ಒಂದು ಕ್ಯಾಸೆಟ್, ಶೇಣಿಯವರ ಅರ್ಜುನ, ರಾಮದಾಸ್ ಸಾಮಗರ ಕೃಷ್ಣ, ಪುತ್ತಿಗೆ ರಘುರಾಮ ಹೊಳ್ಳರು, ಜಯರಾಮ ಕುದ್ರೆತ್ತಾಯರು ಭಾಗವತಿಗೆ. ಆದರೆ ವಿಶೇಷವಾಗಿ ಜಯರಾಮ ಕುದ್ರೆತ್ತಾಯರೇ ಅದರಲ್ಲಿ ಪೂರ್ತಿ, ಅವರೊಂದು ಸ್ತುತಿ ಪದ್ಯ ಮಾತ್ರ ಹಾಡಿದ್ದು ಕಾಣುತ್ತದೆ. ಆ ಕ್ಯಾಸೆಟ್ ಸುಮಾರು ಆಗಿನ ಕಾಲದಲ್ಲಿ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಮಾರಾಟವಾಗಿ ಒಂದು ದಾಖಲೆಯಾದಂಥ ಒಂದು ಕ್ಯಾಸೆಟ್. ಈಗಲೂ ಅದನ್ನು ಕೇಳುವುದಕ್ಕೆ ಭಾಳ ಖುಷಿ ಅನ್ನಿಸ್ತದೆ, ಮನಸ್ಸಿಗೆ ಭಾಳ ಮುದ ನೀಡುವಂತಹ ಒಂದು ಕ್ಯಾಸೆಟ್ ಅದು, ಧ್ವನಿ ಸುರುಳಿ. ಒಂದು ಗಂಟೆಯಲ್ಲಿ ಭಗವದ್ಗೀತೆಯನ್ನು ಬೋಧಿಸಬೇಕು ಅಂತಾದರೆ ಅವರ ಒಂದು ಸಾಮರ್ಥ್ಯ, ಕಲಾವಿದರ ಸಾಮರ್ಥ್ಯ ಎಷ್ಟಿರಬೇಕು ಅದು ರಾಮದಾಸ್ ಸಾಮಗರು ಮಾಡಿದ್ದಾರೆ, ಶೇಣಿಯವರು ಅದಕ್ಕೆ ಸ್ಪಂದಿಸಿದ್ದಾರೆ. ಅದರ ರಚನೆ ಮಾಡಿದ್ದು ಕೂಡ ರಾಮದಾಸ್ ಸಾಮಗರೇ. ಅದಕ್ಕೆ ಈಗಿನ ನಮ್ಮ ಚಾಲ್ತಿಯಲ್ಲಿ ಈಗ ಹೊತ್ತು ಕರ್ಮಬಂಧ ಇದೆ, ಆ ಪ್ರಸಂಗ ತೆಗೆದುಕೊಂಡರೆ ಒಂದು ಗಂಟೆಯಲ್ಲಿ ಅದನ್ನು ಮುಗಿಸಲಿಕ್ಕೆ ಕಷ್ಟ ಇದೆ. ರಾಮದಾಸ್ ಸಾಮಗರೇ ಅದನ್ನು ಪದ್ಯ ಬರೆದಿದ್ದಾರೆ. ನನಗೆ ಒಂದು ಪದ್ಯ ನೆನಪಾಗ್ತದೆ. ಬಿಳಿಯ ಕುದುರೆಗಳೆಲೆವ ರಥದಲ್ಲಿ ನಳಿನ ನಯನನು ರಥ ನಳಿನ ನಯನನು ರ ನರನು ರಥದಲ್ಲಿ, ಈ ರೀತಿಯ ಒಂದು ಪದ್ಯ ಆರಂಭ ಆಗ್ತದೆ. ನೋಡಿ ಅಲ್ಲಿ ಎಷ್ಟು ಸರಳವಾದಂಥ ಒಂದು ಪದ್ಯ ಅದು.
ಆ ಪದ್ಯದ ಆರಂಭ ಹಾಗೆ ಎಲ್ಲ ರಚನೆ ಒಂದು ಏಳೆಂಟು ಪದ್ಯದಲ್ಲಿ ಇಡೀ ಭಗವದ್ಗೀತೆಯನ್ನು ಅಲ್ಲಿ ಕೃಷ್ಣ ಅರ್ಜುನನಿಗೆ ಬೋಧಿಸ್ತಾನೆ. ಇನ್ನು ಕ್ಷೇತ್ರ ಮಹಾತ್ಮೆಗಳಿರ್ಬೋದು, ತ್ಯಾಗವೀರ ಬಾಹುಬಲಿ, ಧರ್ಮಸ್ಥಳಕ್ಕೆ ಬಾಹುಬಲಿಯನ್ನು ಸಾಗಾಟ ಮಾಡುವಂಥ ಸಂದರ್ಭದಲ್ಲಿ ಕಾರ್ಕಳದಿಂದ ಹೊರಟ ಮೂರ್ತಿ ಧರ್ಮಸ್ಥಳಕ್ಕೆ ತಲುಪುವವರೆಗೆ ಅದು ಎಲ್ಲೆಲ್ಲಿ ವಿಶ್ರಾಂತಿಯನ್ನು ಹೊಂದುತ್ತದೆ, ಪಡೀತದೆ, ಅಲ್ಲೆಲ್ಲ ಧರ್ಮಸ್ಥಳ ಮೇಳದವರಿಂದ ಆ ಕಾಲದಲ್ಲಿ ತ್ಯಾಗವೀರ ಬಾಹುಬಲಿ ಎನ್ನುವಂಥ ಯಕ್ಷಗಾನ ಪ್ರದರ್ಶನ ಆಗ್ತಿತ್ತು. ಅದೆಲ್ಲವನ್ನು ನಾನು ನೋಡಿದ್ದೇನೆ ಅಂತ ಅವರು ಹೇಳ್ತಾರೆ. ನಾನು ಕೂಡ ಗುರುವನಕೆರೆಯಲ್ಲಿ ತಂಗಿದಾಗ ಆ ಆಟವನ್ನು ನೋಡಿದ ನೆನಪು. ಪ್ರಾಯಶಃ ಬಸದಿಯ ಹತ್ತಿರ ಅದು ವಿಶ್ರಾಂತಿಯನ್ನು ಪಡೆಯುವಂಥ ಸಂದರ್ಭ, ಅಲ್ಲಿ ಆ ಆಟ ಆಗಿದೆ. ಇನ್ನು ಭಕ್ತಿಗೀತೆಗಳು, ಯಕ್ಷಗಾನ ಮಾತ್ರ ಅಲ್ಲ, ಭಕ್ತಿಗೀತೆಗಳು ಅನೇಕ ಪ್ರಸಿದ್ಧ ಕಲಾವಿದರು. ಆಮೇಲೆ ದಶ ದಶಾವತಾರ ರೂಪಕ, ಜೈನ ಪ್ರಸಂಗಗಳು, ಭರತೇಶ ವೈಭವ ಇರ್ಬೋದು, ಹೊಂಬುಜ ಕ್ಷೇತ್ರ ಮಹಾತ್ಮೆ ಇರ್ಬೋದು, ಪಡ್ಯಾರಬೆಟ್ಟು ಕ್ಷೇತ್ರ ಮಹಾತ್ಮೆ, ಸುಬ್ರಹ್ಮಣ್ಯ, ಕುಡುಪು, ಕಾರಿಂಜ, ಧರ್ಮಸ್ಥಳ, ಸೌತಡ್ಕ, ಹೀಗೆ ಬೇರೆ ಬೇರೆ ಕ್ಷೇತ್ರ ಮಹಾತ್ಮೆಗಳು. ಇನ್ನು ಭಾಗವತರ ಹಾಡುಗಳಿರ್ಬೋದು, ಸಿರಿಗಂಧ, ಪದ್ಯಾಣ ಗಣಪತಿ ಭಟ್ರು ಮತ್ತು ಪುತ್ತಿಗೆ ರಘುರಾಮ ಹೊಳ್ಳರ ಹಾಡುಗಳನ್ನು ಹೊಂದಿರುವಂಥದ್ದು. ಆಮೇಲೆ ಕ ಹಡತೋಕ ಭಾಗವತರು, ಪಟ್ಲ ಸತೀಶರು. ಇನ್ನು ಹರಿಕತೆ ಬೇಕಾ, ಹರಿಕತೆಯನ್ನು ಕೂಡ ಮಾಡಿದ್ದಾರೆ. ಸುಪ್ರಭಾತ, ಜಿನಗೀತೆಗಳು, ಕಾವ್ಯವಾಚನ ಬೇಕಾ, ಅದನ್ನು ಕೂಡ ಅವರು ಧ್ವನಿ ಸುರುಳಿಗಳಲ್ಲಿ ತಂದಿದ್ದಾರೆ. ಕೆಲವು ಸಿ ಡಿ ರೂಪದಲ್ಲಿ, ಈ ಕ್ಯಾಸೆಟ್ನ ಯುಗ ಬದಲಾದ ಮೇಲೆ ಸಿ ಡಿಗಳಾಗಿ ಬಂತು. ಇನ್ನು ವಿಶೇಷವಾಗಿ ಹೇಳುವುದಾದರೆ ಮದ್ರಾಮಾಯಣ ಕಥಾಮಾಲಿಕೆ ಮತ್ತು ಮಹಾಭಾರತ ಕಥಾಮಾಲಿಕೆ ಆರು ಗಂಟೆಯ ಅವಧಿಯಲ್ಲಿ ಇಡೀ ರಾಮಾಯಣ ಮತ್ತು ಮಹಾಭಾರತವನ್ನು ಬಿಂಬಿಸುವಂಥ ಒಂದು ಸಿ ಡಿಯನ್ನು ಕೂಡ ಅವರು ಮಾಡಿದ್ದಾರೆ. ಇನ್ನು ಯಕ್ಷಗಾನದಲ್ಲಿ ಅವರಿಗೆ ಸ್ವತಃ ಆಸಕ್ತಿ ಬರಲಿಕ್ಕೆ ಕಾರಣ ಏನು ಎನ್ನುವುದನ್ನು ಕೂಡ ಅವರು ಹೇಳ್ತಾರೆ. ಧರ್ಮಸ್ಥಳದಲ್ಲಿ ನಡೆಯುತ್ತಿದ್ದಂತಹ ಚಿಕ್ಕ ಮೇಳ, ದೊಡ್ಡ ಮೇಳ ಅಂತ ಒಂದುಂಟು, ಚಿಕ್ಕ ಮೇಳ. ಆ ಚಿಕ್ಕ ಮೇಳ ಪ್ರತಿ ಶನಿವಾರ ದೇವಸ್ಥಾನದ ಎದುರು ಭಾಗದಲ್ಲಿ ಆಟಗಳನ್ನು ಮಾಡ್ತಾಯಿತ್ತು. ನಾವು ಕೂಡ ಅದನ್ನು ನೋಡ್ತಾ ಇದ್ದವರು. ಆ ಚಿಕ್ಕ ಮೇಳದ ಆಟವನ್ನು ನೋಡಿ ಯಕ್ಷಗಾನದ ಬಗ್ಗೆ ಅವರಿಗೆ ಬಹಳ ಆಸಕ್ತಿ ಇತ್ತು. ಇನ್ನು ಧರ್ಮಸ್ಥಳದಲ್ಲಿ ಕಾವಂದರ ಕುಟುಂಬ ಎಲ್ಲರೂ ಯಕ್ಷಗಾನವನ್ನು ಪ್ರೀತಿಸುವವರು. ಬೀಡಿನಲ್ಲಿ ನಡೆಯುವಂಥ ಅನೇಕ ತಾಳಮದ್ದಳೆಗಳ ಸಂಯೋಜನೆ ಭುಜಬಲಿಯವರು ಮಾಡ್ತಾರೆ, ಮಾಡುತ್ತಾ ಇದ್ದಾರೆ. ಆಮೇಲೆ ಕಾವಂದರು ದೂರ ಪ್ರವಾಸ ಹೋಗುವಾಗ ಭುಜಬಲಿಯವರು ಜೊತೆಗೆ ಇರ್ತಾರೆ. ಜೊತೆಗೆ ಇರುವುದು ಮಾತ್ರ ಅಲ್ಲ, ಇವರಲ್ಲಿರುವಂಥ ಯಕ್ಷಗಾನದ ಸೀಡಿಗಳ, ಕ್ಯಾಸೆಟ್ಗಳ ಅದನ್ನೆಲ್ಲ ಕಾವಂದರಿಗೆ ಕೇಳಿಸುವ ಮೂಲಕ ಅವರ ಒಂದು ಆಸಕ್ತಿಯನ್ನು ತಣಿಸುವಂಥ ಪ್ರಯತ್ನವನ್ನು ಕೂಡ ಭುಜಬಲಿಯವರು ಮಾಡಿದ್ದಾರೆ. ಹೀಗೆ ಭಾಳ ಯಕ್ಷಗಾನದ ಬಗ್ಗೆ ಅವರಿಗಿರುವಂಥ ಒಂದು ಪ್ರೀತಿ, ಆಮೇಲೆ ಅದರ ಮೇಲೆ ಅವರು ತೊಡಗಿಸಿಕೊಂಡಂಥ ಒಂದು ಶೈಲಿ, ಇದೆಲ್ಲ ಅನುಕರಣೀಯವಾದದ್ದು. ಹೇಳುವುದಕ್ಕೆ ಹೋದರೆ ಇನ್ನೂ ತುಂಬ ಇದೆ. ನಾನು ಹದಿನಾರು ನಿಮಿಷ ಆಗಿದೆ ಈಗಾಗಲೇ. ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನು ಅವರು ಪಡೆದಿದ್ದಾರೆ. ದಕ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ರಾಜ್ಯ ಮಟ್ಟದ ಸಾಧನಾ ಪ್ರಶಸ್ತಿ, ಕರ್ನಾಟಕ ಜ್ಯೋತಿ ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ ಸುಮಾರು ಪ್ರಶಸ್ತಿಗಳನ್ನು ಅವರು ಪಡೆದಿದ್ದಾರೆ. ವೀರೇಂದ್ರ ಹೆಗ್ಗಡೆಯವರ ಐವತ್ತನೇ ಪಟ್ಟಾಭಿಷೇಕದ ಸಮಾರಂಭದಲ್ಲಿ ಮೈಸೂರು ಯದುವೀರ ಮಹಾರಾಜರ ಸಮ್ಮುಖದಲ್ಲಿ ಇವರಿಗೆ ಸೇವಾ ತತ್ಪರ ಎನ್ನುವಂಥ ಒಂದು ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಿದ್ದಾರೆ. ಇನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರಿಗೆ ಗೌರವಗಳು ಸಂದಿದೆ. ಅನೇಕ ರೀತಿಯಲ್ಲಿ ಅವರು ಯಕ್ಷಗಾನಕ್ಕೆ ಸಲ್ಲಿಸಿದ ಸೇವೆ ನಮ್ಮ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿತದೆ. ಒಬ್ಬ ಕಲಾವಿದನಲ್ಲದೇ ಇದ್ದರೂ ಕಲಾವಿದನಿಗಿಂತಲೂ ಹೆಚ್ಚಿನ ಪ್ರೀತಿಯಿಂದ ಈ ಕಲೆಯನ್ನು ಅವರು ಪ್ರೀತಿಸಿದ್ದಾರೆ. ಅನೇಕ ಯಕ್ಷಗಾನ ಪ್ರದರ್ಶನಗಳನ್ನು ದೇಶದ, ರಾಜ್ಯದ ವಿವಿಧ ಭಾಗಗಳಲ್ಲಿ ಅವರು ತಂಡಗಳನ್ನು ಕರೆದುಕೊಂಡೋಗಿ ಮಾಡಿದ್ದಾರೆ. ಆ ರೀತಿಯ ಉತ್ಸಾಹ ಅವರಿಗಿದೆ. ಈಗ ಅವರನ್ನು ನೋಡುವಾಗ ಅರವತ್ತೆಂಟು ವರ್ಷ ವಯಸ್ಸಾಗಿದೆ ಅಂತ ಗೊತ್ತಾಗುವುದಿಲ್ಲ ಯಾರಿಗೂ. ಅಷ್ಟು ಉತ್ಸಾಹದಿಂದ ಅವರು ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ರೀತಿ ಒಬ್ಬರು ಕಲಾ ಪೋಷಕರು, ಕಲಾ ಸಂಘಟಕರು. ಆಮೇಲೆ ಅವರ ಇನ್ನೊಂದು ವಿಶೇಷವನ್ನು ನೀವು ಗಮನಿಸಬೇಕು. ಧರ್ಮಸ್ಥಳದ ಸುತ್ತಮುತ್ತಾಗಲಿ ಅಥವಾ ತಾಲೂಕಿನ ಎಲ್ಲಿಯಾದರೂ ಆಟಗಳಾಗುವುದಿದ್ದರೆ ಅವರು ಖಂಡಿತವಾಗಿ ಅಲ್ಲಿ ಪ್ರೇಕ್ಷಕನಾಗಿ ಭಾಗವಹಿಸ್ತಾರೆ. ತಾಳಮದ್ದಳೆಯನ್ನು ಕೇಳ್ತಾರೆ ಬಹಳ ಆಸಕ್ತಿಯಿಂದ. ಅದಾದಮೇಲೆ ಅದರ ಬಗ್ಗೆ ಅವರ ವಿಮರ್ಶೆಯನ್ನು ಕೂಡ ಮಾಡ್ತಾರೆ.